ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಸಾರಿನ ಹುಡಿ ಅಥವಾ ಸಾಂಬಾರು ಹುಡಿ ಎರಡನ್ನೂ ನಾನಿಲ್ಲಿ ಒಂದೇ ಇದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ತಿಳಿ ಸಾರಿಗೂ ಹಾಕ್ಕೋಬೋದು ಇದನ್ನು, ಪೌಡರ್ನ ಬೇಳೆ ಸಾರಿಗೂ ಹಾಕ್ಕೋಬೋದು, ಟೊಮೆಟೊ ಸಾಂಬಾರಿಗೂ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಣ್ಣೆ ಅಂತೂ ಒಂದು ಚೂರು ನಾನಿಲ್ಲಿ ಬಳಸಿಲ್ಲ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ನೋಡೋಣ ಬನ್ನಿ. ಸಾರಿನ ಹುಡಿ ಮಾಡ್ಲಿಕ್ಕೆ ನಾನಿಲ್ಲಿ ಅಳತೆ ಪ್ರಕಾರನ ತೋರಿಸ್ತೇನೆ. ಕಾಲು ಕೆ ಜಿ ಸಾರಿನ ಹುಡಿ ಇದ್ದಿದ್ದು ಒಂದು ಬೌಲು ನಾನಿಲ್ಲಿ ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ಲೋ ಹುರಿಯಲ್ಲಿ ಹುರ್ಕೊಳ್ಳಿ. ಎಣ್ಣೆ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಎಣ್ಣೆ ಯೂಸ್ ಮಾಡೋದ್ರಿಂದ ಬೇಗ ಅದು ಮೆತ್ತಗಾಗುತ್ತೆ. ಎಣ್ಣೆ ಯೂಸ್ ಮಾಡೋದೇನೆ ಹುರಿತಾ ಇದ್ದೀನಿ ನೋಡಿ. ಇಲ್ಲಿ ಸ್ಲೋ ಉರಿಯಲ್ಲೇ ನಾನು ಇದನ್ನು ಹುರ್ಕೋತೇನೆ. ಈಗ ನೋಡಿ, ನಾವು ಕೊತ್ತಂಬರಿ ಬೀಜ ತಗೊಳಾಗ ಫಸ್ಟ್ ಕ್ವಾಲಿಟಿಯು ಚೆನ್ನಾಗಿರುವಂಥವು ಬೆಳ್ಳಗನು ತಗೊಳ್ಳಿ. ಸ್ವಲ್ಪ ಕಪ್ಪಾಗಿರ್ತಲ್ಲ ಅಂಥವೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ, ಅದು ಅಷ್ಟೊಂದು ಚೆನ್ನಾಗಿ ಸಾಂಬಾರು ಹುಡಿ ನಮಗೆ ಬರಲ್ಲ. ತುಂಬ ದಿನ ಇಡೋದ್ರಿಂದ ನಾನು ಮಾಡಿರೋ ಕ್ವಾಲಿಟಿಯಲ್ಲಿ ನಿಮಗೆ ಜಾಸ್ತಿ ಬೇಕಂದರೆ ಇದೇ ಕ್ವಾಲಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇರೋದು ಕಾಲು ಕೆ ಜಿದು. ನೋಡಿ, ಈಗ ಚಟ್ಪಟ್ ಅನ್ನಕತ್ತಿದ್ವಲ್ಲ, ಈ ಟೈಮಲ್ಲಿ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಯೂಸ್ ಮಾಡ್ತಾ ಇದ್ದೀನಿ. ಗಸಗಸೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದೇ ಒಂದು ಟೇಬಲ್ ಸ್ಪೂನ್ ಸಾಕು ನಮಗೆ. ಅಂದರೆ ಕಾಲು ಕೆ ಜಿಗೆ ಒಂದು ಟೇಬಲ್ ಸ್ಪೂನು, ಒಂದು ಕೆ ಜಿಗೆ ನಾಲ್ಕು ಸ್ಪೂನ್ನಷ್ಟು ತಗೊಳ್ಳಿ. ನೋಡಿ, ಈಗ ಫ್ರೈ ಆಯಿತು, ಎರಡು ಸೇರಿ ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ನಾನು ಎತ್ತಿಟ್ಕೊಂಡ್ಬಿಡ್ತೇನೆ. ಈಗ ಜಾಸ್ತಿ ಹುರಿದ್ಬಿಟ್ರೆ ಮತ್ತೆ ಇದು ಕಪ್ಪಾಗತ್ತೆ. ಈಗ ಎತ್ತಿಟ್ಕೊಂಡ್ಬಿಡ್ತೇನೆ. ನೋಡಿ, ಈಗ ಮತ್ತೆ ನಾನು ಅದೇ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಕಾಳು ಹಾಕ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ತಾ ಇದ್ದೀನಿ. ಈಗ ಮೂರನ್ನು ಹಾಕಿ ಸ್ಲೋ ಉರಿಯಲ್ಲೇ ಹುರ್ಕೋಬೇಕಾಗತ್ತೆ. ನೀವು ಇದ್ರ ಕ್ವಾಲಿಟಿ ಜಾಸ್ತಿ ಮಾಡ್ಕೋಬೋದು. ಕೆ ಜಿದು ಮಾಡ್ತಾ ಇದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ನಾನು ಕಾಲು ಕೆ ಜಿದಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಮಾಡ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ, ಕಡಲೆಕಾಳು ಎರಡನ್ನೂ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಒಂದು ಅರ್ಧ ಭಾಗ ಎಲ್ಲ ಹುರಿದ ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಈ ಲವಂಗನ ಸೇರಿಸ್ತಾ ಇದ್ದೀನಿ. ಒಂದು ಇಪ್ಪತ್ತು ಗ್ರಾಮ್ನಷ್ಟು ಚಕ್ಕೆನ ಹಾಕ್ತಾ ಇದ್ದೀನಿ. ಇದು ಅರ್ಧ ಭಾಗ ಹುರಿದ ಮೇಲೆ ಬೇಗ ಹುರಿಯುತ್ತೆ ಇದು, ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿ ನಾನಿಲ್ಲಿ ಸೇರಿಸಿದ್ದೇನೆ.
ನೋಡಿ, ಇದೇ ಥರ ಈಗ ಎಲ್ಲವನ್ನು ಫ್ರೈ ಮಾಡಬೇಕು. ನೋಡಿ, ಈಗ ಇದು ಸಿಡಿತಾ ಇದೆ, ನಿಮಗೆ ಗೊತ್ತಾಗ್ತಿರ್ಬೋದು. ನಾನು ಇದು ಮಿನಿಮಮ್ ಏನಿಲ್ಲ ಅಂದ್ರೆ ನಾಲ್ಕರಿಂದ ಐದು ನಿಮಿಷ ಈಗ ಫ್ರೈ ಮಾಡಿದ್ದೇನೆ. ಇದನ್ನು ಕೂಡ ಎತ್ತಿಟ್ಕೋತೇನೆ. ನೋಡಿ, ಮೊದಲಿಗೆ ನಾನು ಒಂದು ಅರಿಶಿನ ಕೊಂಬನ ಈ ಥರ ತುಂಡು ಮಾಡಿದ್ದೇನೆ. ಇದು ಒಂದೇ ಹಾಕಿದ್ದೇನೆ, ಕೆ ಜಿಗೆ ನಾಲ್ಕು ಹಾಕ್ಕೊಳ್ಳಿ. ಅರಿಶಿನ ಕೊಂಬು ನಾವು ಹಾಕೋದ್ರಿಂದ ಸ್ವಲ್ಪ ಕಲರು ಚೆನ್ನಾಗಿ ಬರುತ್ತೆ ಅಂತೇಳಿ ಅಷ್ಟೇ ಇದು ಹಾಕೋದು. ನೋಡಿ, ಒಂದು ಮೂರು ನಿಮಿಷ ಆಗಿದೆ. ಈಗ ಅರಿಶಿನ ನಾನು ಫ್ರೈ ಮಾಡ್ಕೊಂಡೆ. ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನ ಕಾಳನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉದ್ದಿನ ಕಾಳು ಇಲ್ಲ ಅಂದ್ರೆ ಉದ್ದಿನ ಬೇಳೆ ಕೂಡ ಹಾಕೋಬೋದು. ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿ, ಉದ್ದಿನ ಬೇಳೆ, ಅರಿಶಿನ ಕೊಂಬನ್ನು ಈಗ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ ಈಗ ಇದನ್ನು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿದ್ದೇನೆ, ನಿಮಗೆ ಕಾಣ್ತಿರ್ಬೋದು. ಈಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಜೀರಿಗೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ, ಈ ಮುಂಚೆ ಹಾಕಿಬಿಟ್ರೆ ಇವು ಬೇಗ ಸಿಡೀತವೆ, ಅದಕ್ಕಾಗಿ ನಾನು ಲೇಟ್ ಮಾಡಿ ಹಾಕಿದ್ದೇನೆ. ಈಗ ಸ್ಲೋ ಉರಿಯಲ್ಲೇ ಇದನ್ನು ಕೂಡ ನಾನು ಫ್ರೈ ಮಾಡ್ಕೋತೇನೆ. ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಇದು ಕೂಡ ಎರಡರಿಂದ ಮೂರು ನಿಮಿಷ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಿದ್ದೀನಿ. ಸಾಸಿವೆ ಲಾಸ್ಟ್ ಹಾಕ್ತಾ ಇದ್ದೀನಿ, ಯಾಕೆ ಅಂತಂದರೆ ಅವು ಇನ್ನೂ ಬೇಗ ಸಿಡಿಯುತ್ತೆ. ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ, ಇನ್ನೂ ಬೇಗ ಸಿಡಿಯುತ್ತೆ. ಅದೇ ಕಾರಣಕ್ಕೆ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಸಿವೆನ ಇದರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಬೇರೆ ಮಾಡಿದರೆ ಜಾಸ್ತಿ ಸಿಡಿಯುತ್ತೆ ಅಂಥೇಳಿ. ನೋಡಿ, ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾನು ಮತ್ತೊಂದು ಇದಕ್ಕೆ ತಗೊಂಡ್ಬಿಡ್ತೇನೆ. ಇದಕ್ಕೆ ಲಾಸ್ಟಲ್ಲಿ ನೋಡಿ, ನಾನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಕಡಲೆಕಾಳು ಗಟ್ಟಿ ಇರೋದ್ರಿಂದ ಅವನು ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ ಸ್ಲೋ ಉರಿಯಲ್ಲಿ. ನೋಡಿ, ಈಗ ಅವ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಾಣ್ತಿರ್ಬೋದು. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಈ ಥರ ಮಿಡ್ಲಲ್ಲಿ ಸೀಳ್ತಾವ ಅವು. ಇವು ಕೂಡ ಈಗ ಫ್ರೈ ಆಗಿದ್ದಾವೆ, ತಕೊಂಡ್ಬಿಡ್ತೇನೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಯಾಕೆ ಹುರಿತಾರೆ ಅಂತ ಕೇಳ್ಬೋದು. ಮಳೆ ಬರುವಾಗ ಎಲ್ಲ ಮೆತ್ತಗಾಗಿರುತ್ತೆ. ಈ ಥರ ಉಪ್ಪು ಹುರ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಆಗುತ್ತೆ. ಇದನ್ನು ತುಂಬ ಹೊತ್ತು ಹುರಿಯುವಂಥ ಅವಶ್ಯಕತೆ ಇರಲ್ಲ. ನೋಡಿ, ರೆಡಿಯಾಗಿದೆ. ಒಂದು ನಿಮಿಷದೊಳಗಡೆ ರೆಡಿ ಆಗುತ್ತೆ. ಇಷ್ಟೇ ಸಾಕು, ಜಾಸ್ತಿ ಏನು ಹಾಕೊಳ್ಳಿಕ್ಕೆ ಹೋಗಬೇಡಿ. ಉಪ್ಪು ಹಾಕದಿದ್ರೆ ಕಲರ್ ಬರಲ್ಲ. ಈಗ ನಾನು ಏನು ಕಾಲು ಕೆ ಜಿ ಮೆಣಸನ್ನು ತೊಗೊಂಡಿದ್ದೆ. ಮಳೆ ಇರುವಾಗಾದರೆ ಚೆನ್ನಾಗಿ ಇದು ಫ್ರೈ ಆಗಿ ಇದು ಒಣಗಿರುತ್ತೆ. ಈಗ ಮಳೆ ಇರೋ ಕಾರಣ ಸ್ವಲ್ಪ ಇದನ್ನು ನಾನು ಇದನ್ನು ಮಾಡ್ಕೊಂಡ್ಬಿಡ್ತೇನೆ ಫ್ರೈ ಥರ. ಜ ಉರಿ ಇಲ್ಲ, ಉರಿ ಹಚ್ಚಲ್ಲ, ಕೆಳಗಡೆ ಗ್ಯಾಸ್ ಆಫ್ ಇದೆ ಕಾಣ್ಬೋದು. ಏನು ಇದು ಬಿಸಿ ಬಾಣಲಿ ಇತ್ತಲ್ಲ ಅದರಲ್ಲೇ ಹಾಕಿ ಬಿಡ್ತೇನೆ. ಈಗ ಇದು ಮಸಾಲೆ ಎಲ್ಲ ತಣ್ಣಗಾಗಬೇಕು, ಇದು ತಣ್ಣಗಾಗಬೇಕು. ಅವಾಗ ನಿಮ್ಗೆ ಮಿಕ್ಸಿ ಮಾಡಿ ತೋರಿಸ್ತೇನೆ ನಾನು.
ನೋಡಿ, ಈಗ ಇವು ಆರಿದಾವೆ ಎಲ್ಲ, ಮತ್ತು ಇವು ಇದಾಗಿದ್ದಾವೆ ಕಾಣ್ತಿರ್ಬೋದು. ಈಗ ನಾನು ಇವನ್ನ ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಇನ್ನೊಂದು ಪದಾರ್ಥನ ಹಾಕ್ತಾ ಇದ್ದೀನಿ ನಾನು ನಿಮಗೆ. ಏನಂದರೆ ಇಂಗು. ನೋಡಿ, ಒಂದಿಷ್ಟು ಇಂಗನ್ನು ಹಾಕಿದ್ದೇನೆ. ಈಗ ಇದನ್ನೆಲ್ಲ ನಾನೀಗ ನಿಮಗೆ ನೈಸಾಗಿ ಪೌಡ್ರ್ ಮಾಡಿ ತೋರಿಸ್ತೇನೆ. ನೋಡಿ, ಸಾಂಬಾರು ಹುಡಿ ಎಷ್ಟು ಸಖತ್ತಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಅಂತೂ ನಮ್ಮ ಮನೆ ತುಂಬ ಹರಡ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಫುಲ್ ತಣ್ಣಗಾಗಬೇಕು ನಾವು ಡಬ್ಬಿಗೆ ಹಾಕಿಟ್ಕೋಬೇಕಾದ್ರೆ. ನಮಗೆ ಇದು ಮೂರು ತಿಂಗಳ ಬರುತ್ತೆ, ಕಾಲು ಕೆ ಜಿದು. ತುಂಬ ಚೆನ್ನಾಗಿರುತ್ತೆ. ಇದು ನಾವು ಬೇಳೆ ಸಾರಿಗೆ ಮಾತ್ರ ಅಲ್ಲ, ಟೊಮೆಟೊ ಸಾಂಬಾರೆಲ್ಲ ಮಾಡ್ತೀವಲ್ಲ ಅದಕ್ಕೆಲ್ಲದಕ್ಕೂ ಹಾಕ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.